ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿಯುವ ಪ್ರಮುಖ ನದಿಗಳು: ಶರಾವತಿ, ನೇತ್ರಾವತಿ, ಕಾಳಿ, ವರದಾ. You Pitrike maths. 2 raise to 2 plus 3 raise to 3 is equal to option A 12, option B 13, option C 14, option D 15. ಆನ್ಸರ್ನ comment ಮಾಡಿ. You Pitrike science. ಹೂವಿನ ಕಾರ್ಯ ಯಾವುದು? ಆಹಾರ ಉತ್ಪಾದನೆ. You Pitrike history. ಸಾಮ್ರಾಟ್ ಕನಿಷ್ಕ ಯಾವ ಸಾಮ್ರಾಜ್ಯಕ್ಕೆ ಸೇರಿದವನು? ಕುಶಾನ ಸಾಮ್ರಾಜ್ಯ. You Pitrike Bharat. ಭಾರಿ ಇಂಜಿನಿಯರಿಂಗ್ ಕಾರ್ಪೊರೇಷನ್ ಎಲ್ಲಿದೆ? ರಾಂಚಿ. You Pitrike sahitya. ಮನದಲ್ಲಿ ಒಂದು ಬೆಳಕು, ಹೊಸ ಆಶಾಕಿರಣಗಳ ಹೊಳಪು, ಎದೆಯಲಿ ಧೈರ್ಯದ ಕಿಚ್ಚು, ಸೋಲುಗಳ ಮೆಟ್ಟಿ ನಿಲ್ಲುವ ಹುಚ್ಚು. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.